ಎಳೆದುಕೊಂಡ ಮೇಲೆ ಪ್ರಯತ್ನ ರಾಹಿತ್ಯತೆ ಬರುತ್ತೆ. ನಮ್ಮ ಸೂತ್ರಾತ್ಮನ ಎಡೆಗೆ, ನಮ್ಮ ದೇಹದ ಶಾಶ್ವತ ಬೀಜದೆಡೆಗೆ ನಾವು ಪ್ರಜ್ಞೆಯನ್ನು ಕೇಂದ್ರಕ್ಕೆ ಎಳೆದುಕೊಂಡಾಗ ಸಿ ಎಫರ್ಟ್ ಸೀಸಸ್, ಪ್ರಯತ್ನ ಹೋಗುತ್ತೆ. ಪ್ರಯತ್ನ ಹೋಗಿದ್ರ ಜೊತೆಗೆ ವ್ಯಕ್ತಿಯೂ ಹೋಗ್ತಾನೆ. There is no entity. ಕಾರಣ, ಸ್ಥೂಲ ದೇಹದಲ್ಲಿ, ಕಾಮದೇಹದಲ್ಲಿ, ರೂಪ ಮನಸ್ಸಿನಲ್ಲಿರುವ ಎಂಟಿಟಿ ಈ ಜನ್ಮದವನು. ಅಂದರೆ ಈ ಜನ್ಮದಲ್ಲಿ ವ್ಯಕ್ತವಾಗಿ ಮತ್ತೆ ಈ ಜನ್ಮ ಹೋದ್ಮೇಲೆ ಇನ್ನೊಂದು ದೇಹ ದೇಹಕ್ಕೆ ಹೋಗಿ ಮತ್ತೆ ಇನ್ನೊಂದು ಸಾರಿ ಹುಟ್ಟಿ ಬರುವಂತಹ ಮೂರು ದೇಹಗಳು ಜನ್ಮ ಜನ್ಮಕ್ಕೂ ಬದಲಾಗ್ತಾ ಇರುತ್ತೆ. ಆದರೆ ಶಾಶ್ವತ ದೇಹ ಬೀಜಾಣು ಮತ್ತು ಸೂತ್ರಾತ್ಮ ನಾವು ಜೀವನ್ಮುಕ್ತರಾಗುವವರೆಗೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಅವು ನಮ್ಮ ಜೊತೆಯೊಳಗೆ ಇವೆ. ಅವುಗಳಿರೋ ಆ ಮಾರ್ಗ ನೇರವಾಗಿ ಸ್ಟ್ರೈಟ್ ಆಗಿದೆ, ಕಡಿದಾದ ಮಾರ್ಗ, ಅತ್ಯಂತ ಸುಲಭವಾದ ಮಾರ್ಗ. ಕೇಂದ್ರಕ್ಕೆ ನಾವು ನಿಜವಾಗಿಯೂ ಕೂಡ ಅಕಾರ ಉಕಾರವನ್ನು ಉಚ್ಚರಿಸಿದಾಗ ಪ್ರಜ್ಞೆಯನ್ನ ಈ ಮೂರು ಸ್ಥಿತಿಯಲ್ಲೂ ಕೇಂದ್ರಕ್ಕೆ ನಾವು ಎಳೆದುಕೊಂಡ್ರೆ ನಾವೆಲ್ಲರೂ ಕೃತಕೃತ್ಯರಾದವು ಅಂತ. ಆ ಕ್ಷಣವೇ effortlessness comes into existence. ಪ್ರಯತ್ನ ರಾಹಿತ್ಯತೆ ಆ ತಕ್ಷಣ ಅದ ಸ್ವಭಾವವೇ ಪ್ರಯತ್ನ ರಾಹಿತ್ಯತೆ. ಈ ಪ್ರಜ್ಞೆ ಮೇಲೇರಕ್ಕೆ ಶುರುವಾಗುತ್ತೆ. ಅದಕ್ಕೆ ಮಿತಿ ಇಲ್ಲ, ಬಂಧನವಿಲ್ಲ, ಕಾಲದ ಯೋಚನೆ ಇಲ್ಲ. ಆ ತಕ್ಷಣವೇ ಮೇಲಕ್ಕೇರುತ್ತೆ. ಎಲ್ಲಿವರೆಗೆ? ಎಲ್ಲಿಯವರೆಗೆ ನಮ್ಮ ಸೂಕ್ಷ್ಮ ದೇಹಗಳು ರಚನೆಯಾಗಿವೆಯೋ ಅಲ್ಲಿಯವರೆಗೆ ಕ್ಷಣ ಅಂತ ಹೇಳೋ ಹಂಗೂ ಇಲ್ಲ, ಇನ್ನೂ ವೇಗವಾಗಿ ಹೊರಟೋಗ್ಬಿಡುತ್ತೆ. ನೋ ಎಫರ್ಟ್, ನೋ ಎಂಟಿಟಿ, ವ್ಯಕ್ತಿ ಇಲ್ಲ, ಪ್ರಯತ್ನವಿಲ್ಲ. ಪ್ರಯತ್ನ ರಾಹಿತ್ಯತೆ ಬಂದಾಗ there is only observation, there is no observer. ಈಕ್ಷಕನಿಲ್ಲ, ಈಕ್ಷಣೆ ಮಾತ್ರ ಇದೆ. ಇಲ್ಲಿ ಥಿಯಾಸಫಿಗೂ ಜೆ ಕೆಗೂ ಸಂಬಂಧ ಇದೆ. ಜೆ ಕೃಷ್ಣಮೂರ್ತಿ ಮಾಸ್ಟರ್ಸ್ ಇಲ್ಲ ಅಂತ ಹೇಳಿಲ್ಲ.
ಅವರ ಬೇರೆ ಪುಸ್ತಕಗಳು ಅವರ ಸ್ವಂತ ಅನುಭವದಿಂದ ಅವರ ಆತ್ಮೀಯರ ಜೊತೆಯಲ್ಲಿ ಅವರು ಮಾತನಾಡ್ಕೊಂಡಿದ್ದ ಪುಸ್ತಕಗಳು ಬೇಕಾದಷ್ಟು ಬಂದಿವೆ. ನಾನು ಸುಮಾರಾಗಿ ಅದರಲ್ಲಿ ninety nine percent of his books I have read, because that has influenced me most. ಅವರ ತತ್ವಶಾಸ್ತ್ರ, ತತ್ವಬೋಧೆ ನನ್ನ ಮೇಲೆ ಬಹಳ ಪರಿಣಾಮ ಮಾಡಿದೆ. ಈ ಎಲ್ಲ ಪುಸ್ತಕಗಳಲ್ಲಿ ಕೆಲವು ಪುಸ್ತಕಗಳಲ್ಲಿ ನನಗೆ ಹೀಗಾಯಿತು, ನನಗೆ ತಲೆನೋವು ಬಂತು, ಅವರು ಬಂದರು, ಅವ್ರ ಜೊತೆಯೊಳಗೆ ನಾನು ಹೋದೆ, ಅವ್ರು ಎಲ್ಲಿ ಹೋದರು ಅಂತಲೂ ಗೊತ್ತಿಲ್ಲ ಅಂತ ಹೇಳಿ ಅಲ್ಲಿ ಅವ್ರು ಹೇಳೋದೆಲ್ಲವೂ ಕೂಡ ಮೈತ್ರೇಯರು ಬಂದಿದ್ದು ಹೋಗಿದ್ದು ಇದನ್ನೆಲ್ಲ ಹೇಳೋದು ಚೆನ್ನಾಗಿ ಕಾಣುತ್ತೆ. ಜಿನರಾಜದಾಸರು ಹೇಳ್ತಾ ಇದ್ರು, ಅವ್ರು ಬದುಕಿರೋವರೆಗೂ ಹೇಳ್ತಿದ್ರು, both J K and world teacher speak. When J K speaks, when the world teacher speaks, it's very difficult to understand. You have to be very careful. You will be able to know the difference between the two ಅಂತ ಹೇಳ್ತಾ ಇದ್ರು. ಜೆ ಕೃಷ್ಣಮೂರ್ತಿಗಳು ಹೇಳೋದಕ್ಕೂ ಅವ್ರ ಮೂಲಕ ಮೈತ್ರೇಯರು ಹೇಳೋದಕ್ಕೂ ವ್ಯತ್ಯಾಸ ಇದೆ. ಅದನ್ನು ತಿಳ್ಕೊಳ್ಬೇಕಾದ್ರೆ ನಾವು ಅತ್ಯಂತ ಸೂಕ್ಷ್ಮವಾದ ಸ್ಥಿತಿಯಲ್ಲಿ ನಮ್ಮ ಪ್ರಜ್ಞೆಯನ್ನು ಇಟ್ಕೊಂಡಿರ್ಬೇಕು ಅಂತ ಜಿನರಾಜದಾಸರು ಹೇಳ್ತಾ ಇದ್ರು. ಅವ್ರು ಹೋದ್ರೆ ಜೆ ಕೆ ಅವ್ರನ್ನ ಎತ್ಕೊಂಡ್ಬಿಟ್ಟು ಸುತ್ತಲೂ ಕುಣಿಯೋರಂತೆ. Because he was one of the tutors to him in London. ಅವರು ಅರುಂಡೇಲ್ ಇಬ್ಬರು ಟ್ಯೂಟರ್ಸ್ ಆಗಿದ್ದರು. ಅವರನ್ನು ಅಷ್ಟರ ಮಟ್ಟಿಗೆ ಆತ್ಮೀಯವಾದ ಸಂಬಂಧ ಅವರಿಗಿತ್ತು. ಅವರ ಕಾಲದಲ್ಲೇನೆ ಜೆ ಕೃಷ್ಣಮೂರ್ತಿ ಟಾಕ್ಸ್ಗೆ ಪ್ರೆಸಿಡೆಂಟೇ ತಾನೇ ಬರಕ್ಕೆ ಥಿಯಾಸಫಿಗೂ ಯಾವ ವಿಧವಾದಂಥ ಭೇದ ಇಲ್ಲ. Both go together. ಅವರ ಸಿದ್ಧಾಂತ, ಅವರ ತತ್ವಶಾಸ್ತ್ರಕ್ಕೆ ಅತ್ಯಂತ ಹತ್ತಿರವಾದದ್ದು Light on the Path, not the commentary. ಅದರ ಮೇಲೆ ಲೆಡ್ಬೀಟರು ಡಾಕ್ಟರ್ ಬೆಸೆಂಟ್ ಕಾಮೆಂಟ್ರಿ ಬರೆದಿದ್ದಾರೆ, ಅದಲ್ಲ. ಲೈಟ್ ಆನ್ the path ಒಂದು ಹದಿನೇಳು ಸೂತ್ರ, ಆಮೇಲೆ ಒಂದು ಇಪ್ಪತ್ತೊಂದು ಸೂತ್ರ ಬರುತ್ತೆ. ಇದು ಮಾತ್ರ ಎಸ್ಪೆಷಲಿ ಸೆಕೆಂಡ್ ಪಾರ್ಟ್, ಎರಡನೇ ಪಾರ್ಟ್ನಲ್ಲಿ ಹದಿನೇಳು ಸೂತ್ರಗಳು, ನಾಲ್ಕು ಮಾಸ್ಟರ್ಸ್ ಕಾಮೆಂಟ್ರಿ ಇದೆ. ಆ ಹದಿನೇಳು ಸೂತ್ರಗಳು ಜೆ ಕೆ ಹೇಳೋದಕ್ಕೆ ಅತ್ಯಂತ ಸಮೀಪವಾಗಿವೆ. ಅದರ ಪ್ರಕಾರ ಲೆಡ್ಬೀಟರ್ ಹೇಳಿರೋ ಹಾಗೆ ಆರನೇ ದೀಕ್ಷೆವರೆಗೂ ನಮ್ಮನ್ನು ಕರ್ಕೊಂಡು ಹೋಗುತ್ತಂತೆ Light on the Path. Voice of the Silence ಅರ್ಹತ್ ಪದವಿವರೆಗೆ ಕರ್ಕೊಂಡು ಹೋಗುತ್ತಂತೆ. At the feet of the master ದೀಕ್ಷೆ, ಮೊದಲನೇ ದೀಕ್ಷೆ ಕರ್ಕೊಂಡು ಹೋಗುತ್ತಂತೆ.
ಆದ್ದರಿಂದ ಈ ಲೈಟ್ ಆನ್ the path ಅನ್ನೋ ಪುಸ್ತಕ, this the deepest book in the theosophical literature. ಅದರಷ್ಟು ಆಳವಾಗಿ ಹೋಗೋ ಗ್ರಂಥ ಯಾವುದು ಇಲ್ಲವೇ ಇಲ್ಲ, ಇನ್ಕ್ಲೂಡಿಂಗ್ ಸೀಕ್ರೆಟ್ ಡಾಕ್ಟ್ರಿನ್. ಅಷ್ಟು ಆಳವಾಗಿ ಹೋಗೋದು, ಒಂದೊಂದು ಪದವನ್ನು ಕೂಡ ಒಂದೊಂದು ಜನ್ಮ ಬೇಕಾಗುತ್ತೆ ಒಂದೊಂದು ಸಲ ತಿಳ್ಕೊಳ್ಳೋಕ್ಕೆ, ಅಷ್ಟೊಂದು ಆಳವಾಗಿದೆ. ಹೀಗೆ ಜೆ ಕೃಷ್ಣಮೂರ್ತಿಯವರಿಗೂ ಥಿಯಾಸಫಿಗೂ ಯಾವ ವಿಧವಾದ ಘರ್ಷಣೆ ಬೇಕಿಲ್ಲ. ಆದರೆ ಆ ಥಿಯಾಸಫಿಯ ಮೂಲ ತತ್ವಗಳನ್ನು ಜೆ ಕೃಷ್ಣಮೂರ್ತಿಯವರು ಹೇಗೆ ಹೇಳ್ತಿದ್ರು ಅನ್ನೋದನ್ನು ತಿಳ್ಕೊಳ್ಬೇಕಾದ್ರೆ ಬಹಳ ಆಳ ಬೇಕು. Reincarnation and law of karma ಅವರು ನೆಗೆಟ್ ಮಾಡಿಲ್ಲ, ಅವರು ಬೇರೆ ತರಹ ತನ್ನ ದೃಷ್ಟಿಯಲ್ಲಿ ಹೇಳಿದ್ದಾರೆ. ಒಂದ್ ಕಡೆ ಹೇಳ್ತಾರೆ, child dies here, another child cries there ಅಂತಾರೆ ಅವರು ಒಂದು ಪುಸ್ತಕದಲ್ಲಿ. ಇಲ್ಲೊಂದು ಮಗು ಸಾಯ್ತು, ಇನ್ನೊಂದು ಮಗು ಅಲ್ಲಿ ಅಳ್ತಾ ಇರುತ್ತೆ. ಹೀಗೆ ಜೆ ಕೆ ಅವರು ಹೇಳೋದನ್ನ ತಿಳ್ಕೊಳ್ಬೇಕಾದ್ರೆ ಅತ್ಯಂತ ಸೂಕ್ಷ್ಮಮತಿಗಳಾಗಬೇಕು. ಜೊತೆಗೆ ನಾನು ಅನ್ನೋದು ಇರಬಾರ್ದು. ನಾನು ಅನ್ನೋ ಅಹಂಕಾರ ಸ್ವಲ್ಪ ಇದ್ರೂ ಅವರನ್ನು ತಿಳ್ಕೊಳ್ಳೋಕೆ ಸಾಧ್ಯವಿಲ್ಲ. ಅಹಂಕಾರ ಎಲ್ಲಿ ಕೊನೆಯಾಗುತ್ತೋ ಅಲ್ಲಿ ಅವರು ಪ್ರಾರಂಭ ಮಾಡ್ತಿದ್ರು. ನಾವು ಅಹಂಕಾರದ ಕೊನೆ ಮಾಡಲಿಲ್ಲ, ಅವರು ಹೊರಟೋದ್ರು. ಈ ಗ್ಯಾಪ್ ಆಗಲೇ ಹೇಳಿದ ಹಾಗೆ ನಿಂತು ಹೋಗುತ್ತೆ. ಇದನ್ನು ಯಾತಕ್ಕೆ ನಾನು ಹೇಳಿದೆ ಅಂದರೆ, ಈ ವಿಷಯವನ್ನು ವಿಮರ್ಶೆ ಮಾಡಿ ಹೋಗುವಾಗ ಓಂಕಾರದಲ್ಲಿ ಅಕಾರ ಉಕಾರ ಉಚ್ಚಾರಣೆ ಮತ್ತು ಆವಾಗ ಧ್ಯಾನಯುತವಾಗಿ ಏನು ಮಾಡಬೇಕು ಅನ್ನೋದಿದೆಯಲ್ಲ, ಇದಕ್ಕೂ ಥಿಯಾಸಫಿಯ ಮೂಲ ತತ್ವಗಳಿಗೂ ಜೆ ಕೆಯವರ ಸಿದ್ಧಾಂತಕ್ಕೂ ಹಾಗೂ ಉಪನಿಷತ್ ಶಾಸ್ತ್ರಕ್ಕೂ ಕಾರಣ ಮಾಂಡೋಕ್ಯೋಪನಿಷತ್ ಹತ್ತನೇ ಮೇಜರ್ ಉಪನಿಷತ್ಸ್ನಲ್ಲಿ ಒಂದೇ ಅದೇ ಓಂಕಾರವನ್ನು ಹೇಳಿರೋದು. ಅಂದರೆ ಉಪನಿಷತ್ ವಾಕ್ಯಕ್ಕೂ ಥಿಯಾಸಫಿಯ ಮೂಲ ತತ್ವಗಳಿಗೂ ಹಾಗೂ ಜೆ ಕೆಯವರ ನೇರ ಪ್ರಸಂಗಗಳಿಗೂ ಎಲ್ಲ ಹೊಂದಿಕೆ ಇದೆ, ಯಾವುದಕ್ಕೂ ಒಂದಕ್ಕೊಂದು ಘರ್ಷಣೆ ಇಲ್ಲ. ಇನ್ನು ಮುಂದಿನ ಉಪನ್ಯಾಸದಲ್ಲಿ ಕಾರಣದೇಹವನ್ನು ತೆಗೆದುಕೊಳ್ಳೋಣ. ಈಗ ನಾವು ಐದು ಸಾರಿ ಓಂಕಾರವನ್ನು ಉಚ್ಚರಿಸಿ ನಾವೀಗ ನಮ್ಮ ಆತ್ಮದರ್ಶನವನ್ನು ಮಾಡಿಕೊಂಡಿದ್ದೇವೆ. ಮಾಡಿಕೊಂಡಿದ್ರೆ ಆತ್ಮದರ್ಶನವಾದ ತಕ್ಷಣವೇ ಭಗವದ್ ದರ್ಶನ ಆಗೋಗ್ಬಿಡುತ್ತೆ. ಆತ್ಮ ಭಗವಂತ ಬೇರೆ ಬೇರೆ ಇಲ್ಲ, they are one and the same. ನಮ್ಮ ಆತ್ಮದರ್ಶನ ಮೊದಲಾದರೆ ಆಮೇಲೆ ಭಗವಂತನ ದರ್ಶನ ಜೊತೆಯಲ್ಲೇ ಆಗೋಗುತ್ತೆ. ಆ ಒಂದು ಸ್ಥಿತಿಯನ್ನು ನಾವು ಕಾಣಬೇಕಾದ್ರೆ ಓಂಕಾರದ ಎರಡನೆಯ ಅಕ್ಷರವಾದ ಉಕಾರವನ್ನು ಉಚ್ಚರಿಸಿದಾಗ ಕೇಂದ್ರ ಕೇಂದ್ರಕ್ಕೆ ಆ ಪ್ರಜ್ಞೆಯನ್ನು ಭಾವನಾ ದೇಹ ಮತ್ತು ರೂಪ ಮನಸ್ಸಿನಿಂದ ಕೇಂದ್ರಕ್ಕೆ ಎಳೆದುಕೊಂಡು ಬರೋದು ಅತ್ಯಂತ ಮುಖ್ಯವಾದದ್ದು. ಇದರಲ್ಲಿ ಪ್ರಯತ್ನ ಇದೆ. ಕೇಂದ್ರಕ್ಕೆ ಪ್ರಜ್ಞೆಯನ್ನು ಎಳೆದುಕೊಂಡು ಬಂದ ಮೇಲೆ ಪ್ರಯತ್ನ ಹೊರಟೋಗ್ಬಿಟ್ಟು ಪ್ರಯತ್ನ ರಾಹಿತ್ಯತೆ ಬರುತ್ತೆ. ಆ ಪ್ರಯತ್ನ ರಾಹಿತ್ಯತೆಯ ಸ್ಥಿತಿಯಲ್ಲಿ ಕ್ಷಣದಲ್ಲಿ ಮನುಷ್ಯ ಅಂತರಾತ್ಮ ದರ್ಶನವನ್ನು ಮಾಡಿಕೊಳ್ಳೋಕೆ ಸಾಧ್ಯ. ಸು ದೇಶಾಶ್ವತ ದೇಹ ಬೀಜದಿಂದ ಶಾಶ್ವತ ದೇಹ ಬೀಜ, ಹಾಗೆ ಸೂತ್ರಾತ್ಮನ ಮೂಲಕ ಅಂತಹ ಒಂದು ದಿವ್ಯ ದರ್ಶನವನ್ನು ನಾವು ಪಡ್ಕೊಂಡಿದ್ದೇವೆ ಅಂತ ಹೇಳ್ತಾ ಐದು ಸಾರಿ ಓಂಕಾರವನ್ನು ಉಚ್ಚರಿಸಿ ಅತ್ಯಂತ ಮೌನದಿಂದ ಇಲ್ಲಿಂದ ಹೊರಕ್ಕೆ ಹೊರಡೋಣ. ವಂದನೆಗಳು. ಇಲ್ಲಿಂದ ಮೌನವಾಗಿ ಹೊರಕ್ಕೆ ಹೊರಡೋಣ.